ಮಿತ್ರರಿಗೆ ಈ ಗೋಷ್ಠಿಗೋಸ್ಕರ ನಿಮಗೆ ಆತ್ಮೀಯವಾಗಿ ಸ್ವಾಗತಿಸ್ತಾ, ನಾನು ಕನ್ನಡವೇ ಸತ್ಯ ರಂಗಣ್ಣ, ಇದರ ಸಂಚಾಲಕರಲ್ಲಿ ವೈಭವ ಗಣೇಶ ಹಿಂದೂ ಸೇವಾ ಪ್ರತಿಷ್ಠಾನದ 4ನೇ ವರ್ಷಕ್ಕೆ ತಮಗೆ ಆಹ್ವಾನಿಸ್ತಾ ಇದ್ದೇನೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ 3 ದಿವಸ ಸೆಪ್ಟೆಂಬರ್ 12, 13, 14ರಂದು ಕಾರ್ಯಕ್ರಮ ನಡೀತಾ ಇದೆ. 12 ಮತ್ತು 13ರಂದು ಪ್ರತಿಷ್ಠಾಪನೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿದೆ. ಸಾಂಸ್ಕೃತಿಕ ಕಾರ್ಯಕ್ರಮದ ವಿವರಣೆಯನ್ನು ನಮ್ಮ ನಟರಾಜ್ ಶೆಟ್ಟಿಕೆರೆ ಅವರು ಹೇಳ್ತಾರೆ. ಹಾಗೆಯೇ ನಮ್ಮೆಲ್ಲರ ಮುಂದಾಳತ್ವವನ್ನು ವಹಿಸಿರುವಂಥ ಶ್ರೀ ಉಮೇಶ್ ಅವರು ಹಾಗೂ ಕೃಷ್ಣೇಗೌಡರು ಮತ್ತು ಎಲ್ಲ ಸ್ನೇಹಿತರು, ಯಾರು ಇಲ್ಲ ಅಂತಲ್ಲ, ಎಲ್ಲ ಭಾಳ ಜನ ಇದ್ದಾರೆ, ಭಾಳ ಜನ ಇದಕ್ಕೆ ಕಷ್ಟಪಟ್ಟಿದ್ದಾರೆ. ಅವರೆಲ್ಲರಿಗೂ ಈ ಗೋಷ್ಠಿಗೆ ನಾವು ಆಹ್ವಾನಿಸ್ತಾ ಇದ್ದೇವೆ. ಮಿತ್ರರೇ, ಈ ಕಾರ್ಯಕ್ರಮ ಇದಾಗಲೇ 4ನೇ ವರ್ಷ. ಈ ಸಲದ ಒಂದು ದೊಡ್ಡ ಬದಲಾವಣೆ ಏನು ಅಂತ ಅಂದರೆ ಸ್ಥಳ ಬದಲಾವಣೆ ಆಗಿರೋದು. ಸ್ಥಳ ಬದಲಾವಣೆ ಆಗಿದೆ. ಇದು ಅದಕ್ಕೆ ಹಲವಾರು ಕಾರಣಗಳಿದೆ. ಆದರೂ ಈ ಸ್ಥಳ ನಮಗೆ ಅತ್ಯಂತ ಅದ್ಭುತವಾಗಿ ಕಾಣಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಒಂದು ವಿಶೇಷವಾಗಿ ಗುರುತಿಸಲ್ಪಡುವಂಥ ಕಾರ್ಯಕ್ರಮ ಆಗ್ತದೆ. ಈಗ ರಾಜ್ಯದಲ್ಲಿ ಹಲವಾರು ಗಣಪತಿಗಳಿದೆ. ಅರಸೀಕೆರೆ ಗಣಪತಿ ಹೇಳ್ತಾರೆ, ಬೆಂಗಳೂರು ಗಣೇಶ ಅಂತ ಹೇಳ್ತಾರೆ, ಹಾಗೆ ಅಲ್ಲಿ ಇದು ನಮ್ಮ ಮಿಲ್ಕ್ ಡೈರಿ ಗಣೇಶ ಅಂತ ಹೇಳ್ತಾರೆ, ಹಾಗೆ ಇದು ಜಯಂತಲ್ಲಿ ನಡೆಯುವಂಥ ಗಣೇಶ ಅಂತ ಅಂದ್ಬಿಟ್ಟು ಪ್ರಸಿದ್ಧಿಗೆ ಬರ್ತದೆ ಅಂತ ಹೇಳ್ತಾ ನಾನು ಅಧ್ಯಕ್ಷರಾದ ಶ್ರೀ ಉಮೇಶ್ ಅವರಿಗೆ ಮತ್ತೆ ಹ್ಯಾಂಡ್ ಓವರ್ ಮಾಡ್ತೀನಿ.
ಇವತ್ತು, ನಾಳೆ, ನಾಡ್ದು ವೈಭವ ಗಣೇಶೋತ್ಸವ ಅದ್ಧೂರಿಯಾಗಿ ಈ ಭಾಗದಲ್ಲಿ ಆಚರಣೆ ಪಡಿಸ್ತಾ ಇದೆ. ನಮ್ಮ ರಂಗಣ್ಣವ್ರಿಗೆ ಆಲ್ರೆಡಿ ಹೇಳಿದರು. ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟ ಹಾಗೆ ಬಂದರೆ ಇವತ್ತು ಸಂಜೆ 6 ಗಂಟೆಗೆ ಹಾಸ್ಯೋತ್ಸವ ಮತ್ತು ನೃತ್ಯೋತ್ಸವ ಕಾರ್ಯಕ್ರಮ 6 ಗಂಟೆಯಿಂದ ಸಂಜೆ ಚಾಲೂ ಆಗುತ್ತೆ. ನೃತ್ಯೋತ್ಸವಕ್ಕೆ ಪ್ರಖ್ಯಾತ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆಯಲ್ಲಿ ನೃತ್ಯ ಮಾಡ್ತದಂಥ ನೃತ್ಯ ಕಲಾವಿದರು ಇವತ್ತು ಸಂಜೆ ಬಂದು ನೃತ್ಯ ಮಾಡ್ತಾರೆ. ಜೊತೆಗೆ ನಮ್ಮ ಗಿಚ್ಚಿಗಿಲಿಗಿಲಿ ತಂಡ ಜಗಪ್ಪ, ಸುಷ್ಮಿತಾ, ಆಮೇಲೆ ಯಾರು ನಮ್ಮ ಸೂರಜ್ಜು, ತುಕಾಲಿ ಸಂತು, ಈ ಥರ ಅವ್ರ ಟೀಮ್ ಎಲ್ಲ ಬಂದು ಹಾಸ್ಯೋತ್ಸವದಲ್ಲಿ ನಡೆಸ್ಕೊಡ್ತಾ ಇದೆ. ಇವತ್ತು ವಿನೋದ್ ಪ್ರಭಾಕರ್ ಅವರು ಅತಿಥಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಿದ್ದಾರೆ. ನಾಳೆ ಬೆಳಗ್ಗೆ, ನಾಳೆ ಯಥಾ ಪ್ರಕಾರ ಮಂಗಳಾರತಿ, ಪ್ರಸಾದ ವಿನಿಯೋಗ ಇದೆಲ್ಲ ನಿರಂತರವಾಗಿ ನಡೆಯುತ್ತೆ. ನಾಳೆ ಸಂಜೆ ನಮ್ಮದು ಮಧ್ಯಾಹ್ನದಿಂದ ರಂಗೋಲಿ ಸ್ಪರ್ಧೆ, ಚಿತ್ರಕಲಾ ಸ್ಪರ್ಧೆ, ಹೀಗೆ ವಿವಿಧ ಮಕ್ಕಳಿಗೆ ಉಪಯೋಗವಾದಂಥ ಏನು ಮಡಕೆ ಹೊಡೆಯೋ ಸ್ಪರ್ಧೆ, ಹೀಗೆ ಅನೇಕ ಕಾರ್ಯಕ್ರಮಗಳನ್ನು ನಾಳೆ ಮಧ್ಯಾಹ್ನ ಇಟ್ಕೊಂಡಿದ್ದೀವಿ. ಸಂಜೆ ನಮ್ಮದು ನಟರಾಜ್ ಎಂಟರ್ಟೈನರ್ಸ್ ಅಂತ ಹೇಳಿ ಆ ಟೀಮ್ ವತಿಯಿಂದ ಒಂದು ಒಳ್ಳೆಯ ಸಂಗೀತ ಸಂಜೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೆ ಅಜಯ್ ವಾರಿಯರವರು ಬರ್ತಾರೆ ಹಾಡೋಕ್ಕೆ. ಸರಿಗಮಪಾದರು ಅಖಿಲ ಪಜ್ಜಿಮಣ್ಣು ಅಂಥೇಳಿ, ವಣ್ಣ ಚವ್ಹಾಣ್ ಅಂಥೇಳಿ, ಈ ರೀತಿ ಪುಷ್ಪಾರಾಧ್ಯ, ರವಿರಾಜ್, ಸಂತೋಷ್ ದೇವ್, ಸುಪ್ರೀತ್ ಫಲ್ಗುಣ, ಭಾಳಷ್ಟು ಗಾಯಕರು ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾರೆ. ನಾಳೆಯ ವಿಶೇಷ ಆಕರ್ಷಣೆಯಾಗಿ ಈ ಕಾರ್ಯಕ್ರಮದಲ್ಲಿ ಒಂದು ನಮ್ಮ ಜಯಂತ್ ಫೌಂಡೇಶನ್ನ ಈ ಒಂದು ವೈಭವ ಗಣಪತಿಯ ಸನ್ಮಾನವನ್ನು ಸ್ವೀಕರಿಸಲಿಕ್ಕೆ ಪ್ರಖ್ಯಾತ ನಿರೂಪಕಿ ಅನುಶ್ರೀ ಅವರು ನಾಳೆ ಸಂಜೆ 7:30ಗೆ ಇಲ್ಲಿ ಬಂದು ಸನ್ಮಾನಕ್ಕೆ ತೆಗೆದುಕೊಂಡು ಹೋಗೋರಿದ್ದಾರೆ. ಅದಾದ ನಂತರ ನಾಡಿದ್ದು ಬೆಳಗ್ಗೆ ಸುಮಾರು 5,000 ರಿಂದ 10,000 ಜನಕ್ಕೆ ನಮ್ಮ ವೈಭವ ಗಣಪತಿಯಿಂದ ಅನ್ನದಾನ ಕಾರ್ಯಕ್ರಮ, ಅನ್ನ ಸಂತರ್ಪಣೆ ನಡೀತದೆ. ಕನಿಷ್ಠ ಪಕ್ಷ ಒಂದು 8,000 ರಿಂದ 10,000 ಜನ ಅಂತೂ ಊಟ ಮಾಡೇ ಮಾಡ್ತಾರೆ. ಅದಾದ ನಂತರ ನಿಮಗೆಲ್ಲ ಗೊತ್ತಿರುವ ಹಾಗೆ ಜಾನಪದ ತಂಡಗಳೊಂದಿಗೆ ನಮ್ಮ ಭಾಗದ ವಿವಿಧ ಬಡಾವಣೆಗಳಲ್ಲಿ ಏನು ವೈಭವ ಗಣಪತಿ ಅಂತ ಹೆಸರಿಟ್ಟಿದ್ವಿಯೋ ಅದೇ ರೀತಿಯಾಗಿ ವಿಜೃಂಭಣೆಯಿಂದ ವೈಭವದಿಂದ ಗಣಪತಿಯನ್ನು ಮೆರವಣಿಗೆ ಮಾಡಿ ಅಷ್ಟೇ ವೈಭವವಾಗಿ ವಿಸರ್ಜನೆಯನ್ನು ಮಾಡಲಾಗುತ್ತೆ.
ಮೊದಲನೇದಾಗಿ ಸಾರ್ವಜನಿಕರ ಹತ್ರ ನಾವು ಕ್ಷಮಾಪಣೆ ಕೇಳ್ತಾ ಇದ್ದೀವಿ. ಏನಕ್ಕೆ ಅಂದರೆ ನಮ್ಮ ಮನಸ್ಸಲ್ಲಿ ನಮ್ಮ ಏನು ವೈಭವ ಗಣೇಶ ಪ್ರತಿಷ್ಠಾನದ ಸದಸ್ಯರು ಮೆಂಬರ್ ಇದ್ದಾರೆ, ಎಲ್ಲರಿಗೂ ಆಸೆ ಇದ್ದಿದ್ದು ನಮ್ಮ ರೋಡಲ್ಲಿ ಮಾಡಬೇಕು ಅಂತ. ನಾವು ಯಾವುದೇ ರಾಜಕೀಯ ಇಲ್ದಲ್ಲೇ ಒಂದು ಪರ್ಸ್ನಲ್ ಆಗಿ ತಗೊಂಡು ಒಬ್ಬೊಬ್ರು ಪ್ರತಿಯೊಬ್ಬರು ಕಷ್ಟಪಟ್ಟಿದ್ದಾರೆ. ಅವ್ರ ಕಷ್ಟ ಇವತ್ತು ಹೇಳೋಕ್ಕಾಗಲ್ಲ, ದೇವ್ರ ಮುಂದೆ ಇದ್ದೀವಿ. ಆ ಕಷ್ಟಕ್ಕೆ ಪ್ರತಿಫಲ ಬೇಕು ಅನ್ನೋದು ರೋಡ್ಗಷ್ಟೇ. ರೋಡಲ್ಲಿ ನಾವು ಕಾರ್ಯಕ್ರಮ ಮಾಡ್ತಿದ್ದು 3 ದಿವಸಕ್ಕೆ ಮಾತ್ರ. ನಾವು ಪಬ್ಲಿಕ್ಗೆ ತೊಂದರೆ ಕೊಟ್ಟು ಯಾವುದೇ ಕಾರ್ಯಕ್ರಮ ಮಾಡ್ತಿರ್ಲಿಲ್ಲ. ಆ 3 ಕಾರ್ಯಕ್ರಮಕ್ಕೆ ಈ ರಾಜಕೀಯ ತಂದು ಬೆಳೆಸಿ ಈ ರಾಜಕೀಯ ಉದ್ದೇಶದಿಂದ ಜಾಗ ಬದಲಾವಣೆ ಆಗಿದೆ. ದಯವಿಟ್ಟು ಅಕ್ಕಪಕ್ಕದ ಬಡಾವಣೆ ಜನ ಬಂದು ಸಹಕಾರ ಮಾಡಿ, ಈ ಜಾಗ ಚೇಂಜ್ ಆಗಿರೋದ್ರಿಂದ ಇಲ್ಲಿ ಬಂದು ನಮ್ಮ ಜಾಗಕ್ಕೆ ಸಹಕಾರ ಕೊಟ್ಟು ಗಣೇಶಂದು ಆಶೀರ್ವಾದ ಪಡ್ಕೊಂಡು ಹೋಗಿ. ಆ ನಮ್ಮ ಕಾರ್ಯಕ್ರಮನ ಯಾವುದಕ್ಕೋಸ್ಕರ ಅವರು ರಾಜಕೀಯವಾಗಿ ಇದು ಮಾಡಿದಾರಲ್ಲ, ಬರಬಾರ್ದು ಜನ ಅನ್ನೋ ಉದ್ದೇಶಕ್ಕೆ ಮಾಡಿದಾರಲ್ಲ, ಅದನ್ನ ವಿರೋಧಿಸಿ ನೀವು ಬಂದು ಜನಗಳು ನಮ್ಮ ಕಾರ್ಯಕ್ರಮ ಎಷ್ಟು ಚೆನ್ನಾಗಿ ಮಾಡ್ತಿದ್ದೀವಲ್ಲ, ಆ ಕಾರ್ಯಕ್ರಮನ ಯಶಸ್ವಿಯಾಗಿ ಬಂದು ನಾವು ಮಾಡ್ತಿರೋ ಪ್ರತಿ 3 ದಿವಸ ಬಂದು ಸಹಕಾರ ಕೊಡಬೇಕು ಅಂತ ಕೇಳ್ಕೊತಿದ್ದೀನಿ. ಯಾರು ಕಾರ್ಯಕ್ರಮಕ್ಕೆ ಅಡ್ಡಪಟ್ಟಿದಾರಲ್ಲ ಅವ್ರಿಗೂ ಒಳ್ಳೇದಾಗಲಿ, ಭಗವಂತ ಅವ್ರಿಗೂ ಒಳ್ಳೇದು ಮಾಡಲಿ, ಯಾವ ರೀತಿಲಾರು ಒಳ್ಳೇದು ಮಾಡಲಿ. ನಾವು ಅದನ್ನ ಅವ್ರನ್ನ ವಿರೋಧ ಮಾಡಲ್ಲ, ವಿರೋಧ ಮಾಡಿರೋರಿಗೆ ಭಗವಂತನೇ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಎಲ್ಲರಲ್ಲೂ ಕ್ಷಮೆ ಕೇಳ್ತಾ, ಈ ಜಾಗ ಚೇಂಜ್ ಆಗಿರೋದ್ರಿಂದ ಆಲ್ಮರ ಸರ್ಕಲಿಂದ ಜಯಂತ್ ಕನ್ವೆನ್ಷನ್ ಸೆಂಟ್ರಲ್ಲಿ ಮಾಡಿದ್ದೀವಿ. ಡಾಕ್ಟರ್ ಮಂಜುನಾಥ್ ಅವ್ರು ಬರ್ತಿದ್ದಾರೆ, ನಮ್ಮ ಮುನಿರತ್ನ ಸರ್ MLA ಅವ್ರು ಬರ್ತಿದ್ದಾರೆ. ಇದು ರಾಜಕೀಯವಾಗಿ ಅಲ್ಲ, ಒಬ್ಬ ಸಾಕ್ಷಿಕರಾಗಿ ಬರ್ತಿದ್ದಾರೆ. ಅದರಿಂದ ಜನ ಸಹಕಾರ ಮಾಡಬೇಕು, ಇದಕ್ಕೆ ಉತ್ತರನ ಜನನೇ ಕೊಡಬೇಕು ಅಂತ ಕೇಳ್ಕೊತಾ ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿ ಮಾಡಿ ಅಂತ ನಾವು ಕೇಳ್ಕೊತಾ ಇದೀವಿ. ಈ ಥರದಿಂದ ಜಾಗ ಬದಲಾವಣೆ ಆಗಿದೆ. ದಯವಿಟ್ಟು ಇಲ್ಲಾಗಿರೋ ಬದಲಾವಣೆಗೆ ಜನ ಬಂದು ಸಹಕಾರ ಮಾಡಿ ಉತ್ತರ ಕೊಡಬೇಕು ಅಂತ ನಾವು ಕೇಳ್ಕೊತಿದ್ದೀವಿ ಅಷ್ಟೇ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈಗ ನಮ್ಮ ಮಾಡಿರೋ, ನಾವು ಕಷ್ಟಪಟ್ಟು ಮಾಡಿರೋ ಫಂಕ್ಷನ್ನ ನೋಡಿ ಯಶಸ್ವಿಗೊಳಿಸಿದ್ರೆ ಅದೇ ನಾವು ನಿಮಗೆ ಧನ್ಯವಾದ ಅರ್ಪಿಸ್ತೀವಿ. ದಯವಿಟ್ಟು ಬಂದು ಸಹಕಾರ ಮಾಡಿ. 2 ದಿವಸನೂ 3 ದಿವಸನೂ ಒಳ್ಳೆ ಕಾರ್ಯಕ್ರಮ ಇದೆ, ಬಂದು ನೀವೆಲ್ಲ ಸಹಕಾರ ಮಾಡಬೇಕು ಅಂತ ಕೇಳ್ಕೊತೀವಿ.
ಪ್ರತಿಷ್ಠಾನ ಹಾಗೂ ಜಯಂತ್ ಸೇವಾ ಫೌಂಡೇಶನ್ ವತಿಯಿಂದ ಈ ಒಂದು ಗಣೇಶನ ಇವತ್ತು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ನಂಜಾದಿ ದೇವತಾ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ಈಗಾಗಲೇ ನಮ್ಮ ಹಿರಿಯರು ನಟರಾಜ್ ಅವರು ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ. ಈ ಸಂಜೆ ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದರು ಹಾಗೂ ಹೃದಯವಂತ ಡಾಕ್ಟರ್ ಅಂತಲೇ ಹೆಸರುವಾಸಿಯಾಗಿರ್ತಕ್ಕಂಥ ಡಾಕ್ಟರ್ CN ಮಂಜುನಾಥ್ರವರು ಈ ದಿನ ಸಂಜೆ ಕಾರ್ಯಕ್ರಮಕ್ಕೆ ಆಗಮಿಸಿ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಿದ್ದಾರೆ. ಹಾಗೆ ನಾಳಿನ ಕಾರ್ಯಕ್ರಮದಲ್ಲಿ ನಾಳೆ ಸಂಜೆ ಸಂಗೀತ ವೈಭವ ಕಾರ್ಯಕ್ರಮ. ಆ ಒಂದು ಸಂಗೀತ ವೈಭವ ಕಾರ್ಯಕ್ರಮದಲ್ಲಿ ವಿಶೇಷವಾದ ಆಕರ್ಷಣೆ ಈಗಾಗಲೇ ನಟರಾಜ್ ಅವರು ಹೇಳಿದಾಗೆ ನಾಡಿನ ಹೆಸರಾಂತ ನಿರೂಪಕಿ ಅನುಶ್ರೀ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಆಗಮಿಸಲಿದ್ದಾರೆ. ಹಾಗೆ ನಾಡಿದ್ದು ಹೇಳಿದಾಗೆ ಬೃಹತ್ ಮೆರವಣಿಗೆ ಭಗವಂತನ ವೈಭವ ಗಣೇಶನ ವಿಗ್ರಹವನ್ನು, ಮೂರ್ತಿಯನ್ನು ಪಲ್ಲಕ್ಕಿನಲ್ಲಿ, ಹೂವಿನ ಪಲ್ಲಕ್ಕಿನಲ್ಲಿ ನಮ್ಮ ಬಡಾವಣೆಯ ವಿವಿಧ ಮುಖ್ಯ ಬಡಾವಣೆಯ ಬೀದಿಗಳಲ್ಲಿ ವಿಜೃಂಭಣೆಯಿಂದ ಮೆರವಣಿಗೆಯಲ್ಲಿ ಭಗವಂತನ ವಿಸರ್ಜನಾ ಮಹೋತ್ಸವವನ್ನು ನಿರ್ವಹಿಸೋದಕ್ಕೆಲ್ಲ ನಾವೆಲ್ಲ ಸಮಿತಿಯ ಸದಸ್ಯರುಗಳು ಉತ್ಸುಕರಾಗಿದ್ದೀವಿ. ಹಾಗೂ ನಮ್ಮೆಲ್ಲ ಅಕ್ಕಪಕ್ಕದ ಎಲ್ಲ ಬಡಾವಣೆಯ ನಾಗರಿಕರಿಗೂ ನಾವು ಕರೆ ಕೊಡ್ತಾ ಇದ್ದೀವಿ. ದಯಮಾಡಿ ಹೇಗೆ ಈ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮದಲ್ಲಿ ಹೇಗೆ ಭಾಗಿಯಾಗಿದ್ದೀರಾ, ಅದೇ ರೀತಿಯಲ್ಲಿ ಅನ್ನ ಸಂತರ್ಪಣಾ ಕಾರ್ಯಕ್ರಮ ಹಾಗೂ ವಿಸರ್ಜನಾ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಗವಂತನ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡು ಒಂದು ಉತ್ಸಾಹದಿಂದ, ಒಂದು ವಿಜೃಂಭಣೆಯಿಂದ ಭಗವಂತನ ವಿಸರ್ಜನೆಯನ್ನು ಮಾಡಬೇಕು. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ. ಹಾಗೆ ಎಲ್ಲರಿಗೂ ಆ ಭಗವಂತ, ಆ ವೈಭವ ಗಣೇಶ ಆಯಸ್ಸು, ಆರೋಗ್ಯ, ಐಶ್ವರ್ಯಾದಿಗಳನ್ನು ಕೊಟ್ಟು ಕರುಣಿಸಲಿ. ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಸೇರಿ ಯಶಸ್ವಿಗೊಳಿಸೋಣ ಅಂತ ಕೇಳ್ಕೊತೇನೆ.
ನಮಸ್ಕಾರ. ಈ ದಿವಸ ಈಗಾಗಲೇ ನಮ್ಮ ಸ್ನೇಹಿತ ಮಿತ್ರರು ತಿಳಿಸಿದ ಹಾಗೆ ನಮ್ಮ ನಂಜಾವಧೂತ ಸ್ವಾಮೀಜಿಗಳು ತಮಗಾಗಲೇ ತಿಳಿಸಿದ ಹಾಗೆ ವರ್ಷ ವರ್ಷವೂ ಇದು 4ನೇ ವರ್ಷ ಶ್ರೀ ವೈಭವ ಗಣೇಶ ಹಿಂದೂ ಧಾರ್ಮಿಕ ಸೇವಾ ಪ್ರತಿಷ್ಠಾನದ ವತಿಯಿಂದ ಹಾಗೂ ಜಯಂತ್ ಫೌಂಡೇಶನ್ ಪ್ರತಿಷ್ಠಾನದ ವತಿಯಿಂದ ಈ ನಮ್ಮ 129 ಜ್ಞಾನಭಾರತಿ ವಾರ್ಡ್ನ ಎಲ್ಲ ಬಡಾವಣೆಯ ನಾಗರಿಕರುಗಳಿಗೋಸ್ಕರ ಇದು ಆಗಲೇ ಸ್ವಾಮೀಜಿ ಹೇಳಿದಾಗೆ ಇದು ಯಾರ ವೈಯಕ್ತಿಕವಾಗಲ್ಲ, ಉಮೇಶ್ ಅವರು ಇರ್ಬೋದು, ಈ ನಮ್ಮ ಯುವಕ ಮಿತ್ರರೆಲ್ಲ ಮಾತಾಡ್ತಾ ಇರೋದು ಮಾಡ್ತಾ ಇರೋದು ಏನಕ್ಕೆ ಅಂದರೆ ನಾಗರಿಕರಿಗೋಸ್ಕರ ಒಂದು ಒಳ್ಳೆಯ ಸುಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಮತ್ತು ಈ ಬಡಾವಣೆ ನಾಗರಿಕರಿಗೆ ಒಳ್ಳೆಯ ಒಂದು ವೈಭವ ಅಂದರೆ ಗಣೇಶೋತ್ಸವದ ವಿಜೃಂಭಣೆಯಿಂದ ಆಚರಿಸೋದಕ್ಕೆ ಇದು ಮಾರಕವಾಗಿ ನಮ್ಮ ಈ ಬಡಾವಣೆಗಳ ಅಭಿವೃದ್ಧಿಗೆ ಮತ್ತು ನಾವು ಏನು ನನ್ನ ಪರಿಚಯ ಹೇಳಬೇಕು ಅಂದರೆ ಈ 35 ಬಡಾವಣೆಗಳು ಜ್ಞಾನಭಾರತಿ ವಾರ್ಡ್ನಲ್ಲಿ 129ನೇ ವಾರ್ಡ್ನಲ್ಲಿ 35 ಬಡಾವಣೆಗಳು ಸೇರಿ ಈ ಒಂದು ಉತ್ಸವವನ್ನು ಆಚರಿಸಿದರೆ ತಪ್ಪಾಗಲಾರದು. ಪ್ರತಿಯೊಬ್ಬ ನಾಗರಿಕರು, ಪ್ರತಿಯೊಬ್ಬ ಬಡಾವಣೆ ಪ್ರಜೆಗಳು ಬಂದು ಇಲ್ಲಿ ಪಾಲ್ಗೊಂಡು ನಮ್ಮ ಈ ವೈಭವವನ್ನು ಮತ್ತಷ್ಟು ಮೆರುಗನ್ನು ಕೊಡ್ತಾರೆ. ಹಾಗಾಗಿ ನಾಗರಿಕರು ಮಾಡ್ತಾ ಇದ್ದಾರೆ ವಿನಃ ಈ ಸಮೂಹ ಯಾವುದೇ ಒಂದು ವೈಯಕ್ತಿಕ ಅಲ್ಲ. ನಮ್ಮ ಸ್ನೇಹಿತರಾದಂಥ ಶಿವು ಹೇಳಿದ ಹಾಗೆ ಇಲ್ಲಿ ಯಾವ ಒಂದು ಕಾರಣಕ್ಕೆ ನಮ್ಮ ರಾಜ್ಯದಲ್ಲಿ ತಪ್ಪು ತಿಳ್ಕೋಬಾರ್ದು. ಮಾಧ್ಯಮ ಮಿತ್ರರೇ ಮತ್ತು ನಾಗರಿಕರಲ್ಲಿ ಮತ್ತೊಮ್ಮೆ ಕೈಗೆ ಜೋಡಿಸಿ ಹೇಳ್ತಾ ಇದ್ದೀನಿ, ಇದು ನಮ್ಮ ಏನು ಹೇಳಬೇಕು ಅಂತ ನಂಗೆ ತೋಚಲ್ಲ, ಅದನ್ನು ಹೇಳಿದ್ರೆ ತಪ್ಪಾಗ್ಬೋದು ಅಂತ ಅನಿಸುತ್ತೆ. ನಮ್ಮ ಇಂಥ ಹಿಂದೂ ಧರ್ಮದಲ್ಲಿ, ಒಂದು ನಿಮಿಷ, ಹಿಂದೂ ಧರ್ಮದಲ್ಲಿ ನಮ್ಮ ಗಣೇಶನ ಧಾರ್ಮಿಕ ಹಬ್ಬನ ಮಾಡೋದಕ್ಕೆ ರಿಸ್ಟ್ರಿಕ್ಷನ್ ಇದೆ ಅಂದರೆ ನಮಗೆ ನಾಚಿಕೆ ಆಗುತ್ತೆ. ನಮ್ಮ ರಾಜ್ಯದಲ್ಲಿ ನಮ್ಮ ಜನಗಳಿಗೋಸ್ಕರ ಮಾಡ್ತಾ ಇರೋದಂಥ ಇಂಥ ವೈಭವ ಗಣೇಶ ಇದು ಇನ್ನೂ ಅತಿ ಹೆಚ್ಚಿನ ವಿಜೃಂಭಣೆಯಿಂದ ಈ ನಮ್ಮ ಸಂಸ್ಕೃತಿಯನ್ನು ಮೆರಗನ್ನು ಹೆಚ್ಚಿಸೋದಕ್ಕೆ ಈ ನಮ್ಮ ಯುವ ಸಮೂಹ ಮಾಡಬೇಕು ಅಂತ ಮತ್ತೊಮ್ಮೆ ಮಗದೊಮ್ಮೆ ವರ್ಷ ವರ್ಷ ಇನ್ನೂ ಜಾಸ್ತಿನೇ ಮಾಡ್ತೀವಿನಾ, ನಾವು ಯಾವುದೇ ವೈಯಕ್ತಿಕವಾಗಿ ಯಾರಿಗೋಸ್ಕರ ಅಲ್ಲ, ನಮ್ಮ ನಾಗರಿಕ ಬಂಧುಗಳಿಗೋಸ್ಕರ ಮಾಡ್ತೀವಿ ಅಂತ ಈ ಒಂದು ಸುಸಂದರ್ಭದಲ್ಲಿ ಹೇಳ್ತಾ ಇನ್ನೂ ಅತಿ ಹೆಚ್ಚಿನ ಉತ್ಸಾಹದಿಂದ ಈ ಒಂದು ವೈಭವವನ್ನು ಮಾಡ್ತೀವಿ ಅಂತ ತಮ್ಮೆಲ್ಲರ ಮುಖೇನ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಧನ್ಯವಾದಗಳು.
ಗಣಪತಿ ಹಿಂದೂ ವೈಭವ ಗಣಪತಿ ಆಲ್ಮರ ಸರ್ಕಲ್ ಅಂತ ನಾವು ಸ್ಥಾಪನೆ ಮಾಡೋಂಥ ಜಯಂತ್ ಫೌಂಡೇಶನ್ ಶಿವರ ಸಹಯೋಗಿ ಅಂತ ಇದು 5ನೇ ವರ್ಷದಲ್ಲಿ ಸ್ಟಾರ್ಟ್ ಮಾಡಿದಂಥ ಕಾರ್ಯಕ್ರಮ. ಇದು ಅದ್ಧೂರಿಯಾಗಿ ಯಶಸ್ವಿಯಾಗಿ ನಡ್ಕೊಂಬರ್ತಾನೇ ಇದೆ. ಹಲವು ಕಾರಣಾಂತರದಿಂದ ರೋಡಲ್ಲಿ ಮಾಡೋಕ್ಕಾಗದೆ ಸ್ವಲ್ಪ ಕಾನೂನು ಅಡಚಣೆಯಿಂದ ನಾವು ಸ್ವಲ್ಪ ಜಯಂತ್ ಫೌಂಡೇಶನ್ ಆವರಣದಲ್ಲಿ ನಾವು ಅಂಬಿಸ್ಕೊಂಡಿದ್ದೇವೆ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಗೌರವ ಕೊಟ್ಟು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಾಗಿ ಜನರಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ವೈಭವ ಗಣೇಶೋತ್ಸವದಕ್ಕೆ ಇಂದಿನಿಂದ ಪ್ರಾರಂಭವಾಗಿ 3 ದಿನ ನಡೆಯುತ್ತೆ. ದಯವಿಟ್ಟು ಸುತ್ತಮುತ್ತಲಿನ ಎಲ್ಲ ಬಡಾವಣೆ ಜನರು ಈ ಕಾರ್ಯಕ್ರಮಕ್ಕೆ ಬರಬೇಕಂತ ವಿನಂತಿಸ್ಕೋತಾ ಇದ್ದೀವಿ. ಮೊದಲನೇದಾಗಿ ಉಮೇಶ್ ಅವ್ರು ಹೇಳಿದಾಗೆ ಕ್ಷಮೆ ಕೇಳ್ತೀವಿ, ಅಲ್ಲಿಂದ ಇಲ್ಲಿಗೆ ಕಾರ್ಯಕ್ರಮ ವರ್ಗಾವಣೆ ಆಗಿರೋದಕ್ಕೆ. ಇದಕ್ಕೆ ಹಲವಾರು ಕಾರಣಗಳಿದ್ದೇ ಇದೆ, ರಾಜಕೀಯ ಕಾರಣಗಳಿದ್ದೇ ಇರುತ್ತೆ. ಆದರೆ ಭಗವಂತನ ದಯೆಯಲ್ಲಿ ಇಲ್ಲಿ ಯಾರ್ಯಾರು ಪ್ರತಿಯೊಬ್ಬರು ಯಾರ್ಯಾರು ಪಾಲ್ಗೊಂಡಿದ್ದಾರಲ್ಲ ಅವರೆಲ್ಲ ಪ್ರತಿ ವರ್ಷ ಮುಂದೆ ಮುಂದೆ ಹೋಗ್ತಾ ಇದ್ದೀವಿ. ನಮ್ಮ ವೈಯಕ್ತಿಕ ಜೀವನದಲ್ಲೂ ಕೂಡ ಎಲ್ಲರೂ ಮುಂದೆ ಮುಂದೆ ಹೋಗ್ತಾ ಇದ್ದೀವಿ. ಇದಕ್ಕೆ ವಿರೋಧ ಮಾಡದಿರೋರೆಲ್ಲ ಅವ್ರ ಹಿಂದೆ ಹಿಂದೆ ಹೋಗ್ತಾನೆ ಇದ್ದಾರೆ. ಅವ್ರವ್ರು ಮಾಡಿದ ಅವ್ರವ್ರಿಗೆ ಕರ್ಮ ಅನ್ನೋದು ಜೊತೆಲಿ ಇದ್ದೇ ಇರುತ್ತೆ. ಸೊ ಎಲ್ಲರೂ ಕೂಡ ದಯವಿಟ್ಟು ವೈಭವ ಗಣೇಶೋತ್ಸವಕ್ಕೆ ಆಗಮಿಸ್ಬೇಕಂತ ಕೇಳ್ಕೊತೇನೆ. ನನ್ನ ಹೆಸರು ನೇತ್ರಾವತಿ ಅಂತ.
ಅಂತೇಳಿ ರಕ್ಷಣಾ ವೇದಿಕೆ RR ನಗರ ಅಧ್ಯಕ್ಷರು. ಈ ವೈಭವ ಗಣೇಶ ಧಾರ್ಮಿಕ ಸೇವಾ ಪ್ರತಿಷ್ಠಾನ ನಾವು 4 ವರ್ಷದಿಂದ ಮಾಡ್ಕೊಬರ್ತಾ ಇದ್ದೀವಿ. ಎಲ್ಲ ಸ್ನೇಹಿತರು ಸೇರಿ 4 ವರ್ಷದಿಂದ ನಾವು ಆಲ್ದ ಮರ ಸರ್ಕಲ್ ಇದೆ, ಆಲ್ದ ಮರ ಸರ್ಕಲ್ ನಾವು ಪ್ರತಿ ವರ್ಷವೂ ಕೂರಿಸ್ತಿದ್ವಿ. ಅಲ್ಲಿ ಮಿನಿಮಮ್ 4,000 ರಿಂದ 5,000 ಜನ ಬಂದಲ್ಲಿ ಫಂಕ್ಷನ್ಗೆ ಬರೋರು. ಇವಾಗ ಅಲ್ಲಿ ನಮಗೆ ಕೂರ್ಸೋಕ್ಕೆ ಎಷ್ಟೋ ಜನ ತೊಂದರೆ ಕೊಟ್ಟರು.
ಏನಂತೂ ಕೊಟ್ಟರು ಗೊತ್ತಿಲ್ಲ. ನಾವಲ್ಲಿ ಯಾರಿಗಾರು ತೊಂದರೆ ಕೊಟ್ಟಿದ್ವಾ? ಯಾವತ್ತು ಯಾರು ಏನಾರು ನಮ್ಮ ಇದರಲ್ಲಿ ಆಲ್ಮರ ಸರ್ಕಲ್ಲಿ ಈ ಗಣೇಶ ಉತ್ಸವ ಮಾಡಿ ಯಾರಿಗಾರು ತೊಂದರೆ ಆಗಿದ್ದರೆ, ಇವರು ನಮಗೆ ಈ ಥರ ತೊಂದರೆ ಆಗಿದೆ, ನೀವು ಇಲ್ಲಿ ಕೂರಿಸ್ಬೇಡಿ ಅಂತ ಬೇಕಾದರೆ ಹೇಳ್ಬೋದಿತ್ತು. 4 ವರ್ಷದಿಂದನೂ ಕೂಡ ಒಂದು ಚೂರು ತೊಂದರೆ ಇಲ್ದಂಗೆ ಎಲ್ಲ ನಮ್ಮ ಸ್ನೇಹ ಬಳಗನೂ ಸೇರಿ ಅಚ್ಚುಕಟ್ಟಾಗಿ ಮಾಡ್ಕೊಬರ್ತಿದ್ವಿ. ಅದಕ್ಕೆ ಇವತ್ತು ನೀವು ನಡ್ಸೋಕೆ ಕೂಡ್ದು, ನಾವು ನಡ್ಸೋಕೆ ನಿಮ್ಮನ್ನು ಬಿಡಲ್ಲ ಅಂತೇಳಿ ಈ ಸಿಕ್ಕಾಪಟ್ಟೆ ನಮಗೆ ತೊಂದರೆ ಕೊಟ್ಟು ನಮ್ಗೆ ಅಲ್ಲಿ ಕೂರ್ಸೋಕೆ ಬಿಡಲಿಲ್ಲ. ಅವ್ರಿಗೆ ಅದೇನಾಗಿದೆಯೋ ಅಂತ ಗೊತ್ತಿಲ್ಲ. ನಾವು ಮಾಡ್ತಾ ಇರೋದು ಗಣೇಶನ ಹಬ್ಬ, ನಾವು ರಾಜಕೀಯ ಕಾರ್ಯಕ್ರಮ ಮಾಡ್ತಾ ಇಲ್ಲ. ನಾವೇನೋ ರಾಜಕೀಯ ಕಾರ್ಯಕ್ರಮ ಏನಾದರೂ ಮಾಡಿದರೆ, ಅವರು ತೊಂದರೆ ಕಟ್ಟಿದರೆ ನೀವು ಈ ಪಕ್ಷ ಆ ಪಕ್ಷ ಅಂತೇಳಿ ಅವರು ನಮಗೆ ತೊಂದರೆ ಕೊಡ್ಬೋದಿತ್ತು. ಇಲ್ಲಿ ಎಲ್ಲ ಬಡಾವಣೆಯವರು ಸೇರಿ ಮಾಡ್ತಾ ಇರೋದು. ಎಲ್ಲ ಬಡಾವಣೆಯವರು ಕೂಡ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಎಲ್ಲ ಸಂತೋಷದಿಂದ ಬಂದು ಹಬ್ಬ ಮಾಡ್ತಾರೆ. ಇದನ್ನು ಈ ಹಬ್ಬನ ಒಡೆಯೋಕ್ಕೆ ಎಷ್ಟೋ ಜನ ಪ್ರಯತ್ನ ಪಟ್ಬಿಟ್ಟವ್ರೆ, ನಮ್ಗೆ ನಡ್ಸೋಕೆ ಬಿಡ್ಲೂ ಇಲ್ಲ. ಆದ್ರೂ ಕೂಡ ನಮ್ಮ ಹಬ್ಬ ನಾವು ನಡೆಸಲೇಬೇಕು ಅಂತೇಳಿ ಈ ಚೌಲ್ಟ್ರಿಲಿ ಮಾಡ್ತಾಯಿದ್ದೀವಿ. ನಾವು ಜಯಂತಿ ಚೌಲ್ಟ್ರಿಲಿ ಮಾಡ್ತಾಯಿದ್ದೀವಿ. ಇದಕ್ಕೂ ತೊಂದರೆ ನಾಳೆನೂ ಈಗ ನಾಳೆ ಏನು ಕೊಡ್ತಾರೋ ಗೊತ್ತಿಲ್ಲ, ಇವತ್ತೇನು ಕೊಡ್ತಾರೋ ನಮಗೇನು ಗೊತ್ತಿಲ್ಲ. ಅದು ವಿಸರ್ಜನೆ ದಿನ ಏನೋ ಭಾಳ ತೊಂದರೆ ಕೊಡ್ತೀವಿ ಅಂತೆಲ್ಲ ಏನೋ ಎಲ್ಲ ಕಡೆಯಿಂದ ಮಾಹಿತಿ ನಮಗೆ ಬರ್ತಾಯಿದೆ. ಅದೇನು ತೊಂದರೆ ಆಗುತ್ತೋ ಅಂತ ನಮಗೂ ಗೊತ್ತಿಲ್ಲ. ನಮ್ಮ ಕೆಲಸ ನಾವು ಈ ವೈಭವ ಗಣೇಶನ ನೀವು ಅಚ್ಚುಕಟ್ಟಾಗಿ ಮಾಡ್ಕೊಬರ್ತಾ ಇದ್ದೀವಿ. ಅವ್ರು ತೊಂದರೆ ಕೊಟ್ಟವರು ಅವರೇ ಸುಖವಾಗಿರಲಿ, ಸಂತೋಷವಾಗಿರಲಿ. ನಾವು ವೈಭವ ಗಣೇಶ ಅಂತೂ ಯಾವುದೇ ಕಾರಣಕ್ಕೂ ಅವ್ರು ಎಷ್ಟೇ ತೊಂದರೆ ಕೊಟ್ಟರು ನಾವಂತೂ ಬಿಡಲ್ಲ. ಈ ನಮ್ಮ ಈ ಒಗ್ಗಟ್ಟಿನ ಏನಿದೆ ಸಾಮ್ರಾಜ್ಯ, ಈ ಸಾಮ್ರಾಜ್ಯ ಎಲ್ಲರೂ ಪ್ರತಿಯೊಬ್ಬರೂ ಕೂಡ ಸಹಕರಿಸ್ತಾರೆ ನಮಗೆ. ಏನೇ ಮಾಡಬೇಕಂದ್ರೂ ಸಹಕರಿಸ್ತಾರೆ, ಸಹಾಯ ಮಾಡ್ತಾರೆ. ಎಲ್ಲ ನಿಂತ್ಕೊಂಡು ಅಣ್ಣ ತಮ್ಮದಿರ್ತಾರೆ. ಇಲ್ಲಿ ವೈಭವ ಗಣೇಶ ಮಾಡ್ತಾಯಿದ್ದೀವಿ. ಇದಕ್ಕೆ ತೊಂದರೆ ಕೊಡೋರು ಅವ್ರ ಮನೆ ಸಂತೋಷವಾಗಿರಲಿ. ನಾವು ಈ ಗಣೇಶನ ಹಬ್ಬನ ಸಂತೋಷದಿಂದ ಮಾಡ್ತೀವಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ.